The entire case ಏನು ನಡೀತಾ ಇದೆ ಅಂತ ನೋಡಿದರೆ ABCD ಈ ವಿಚಾರಗಳು ನಡೀತಾ ಇದೆ. 79ನಲ್ಲಿ ಎ ಸಿಗಲಿಲ್ಲ, 83ನಲ್ಲಿ ABCD ಸಿಗಲಿಲ್ಲ, 2003ನಲ್ಲಿನೂ ABCD ಸಿಗಲಿಲ್ಲ, 2012 ABCD ಸಿಗಲಿಲ್ಲ. 2012-13ನಲ್ಲಿ ದೊಡ್ಡ ಹೋರಾಟ ನಡೆಯಿತು. ಪಿತೂರಿ, ಷಡ್ಯಂತ್ರ, ಏನೇನೋ ಲ್ಯಾಂಗ್ವೇಜ್ ಇದೆ ಎಲ್ಲ ಉಪಯೋಗ ಮಾಡಿ ಒಂದು ಅಮಾಯಕನ್ನ ಫಿಕ್ಸ್ ಮಾಡಿ ಅವನಿಗೆ ಮೆಡಿಕಲ್ ಸರ್ಟಿಫಿಕೇಟ್ ಹೇಳುತ್ತೆ, ಆ ಸಂತೋಷ್ ರಾವ್ಗೆ ಫಿಮೋಸಿಸ್ ಅನ್ನೋ ಒಂದು ಕಾಯಿಲೆ ಇದೆ, ಆ ಕಾಯಿಲೆ ಇರೋರು ಸಾಧ್ಯನೇ ಇಲ್ಲ ಅಂದು ರಿಪೋರ್ಟ್ ಬಂದಿತ್ತು. ಅದೆಲ್ಲ ಕೂಡ ಗೊತ್ತಿದೆ. ಸೊ ಈ ABCD ಇಷ್ಟು ವರ್ಷ ಸಿಗಲಿಲ್ಲ. 3ನೇ ತಾರೀಕು ಜುಲೈ 2025 ಎ ಹೊರಗೆ ಬಂದಿದೆ, ಕ್ಯಾಟ್ is out. ಇಷ್ಟು ವರ್ಷ ಕಪ್ಪು ಬೆಕ್ಕು ಕತ್ಲಲ್ಲಿ ಇತ್ತು, ಕಪ್ಪು ಬೆಕ್ಕು ಹೊರಗೆ ಬಂದಿದೆ. ಎ ಬಂದ ಮೇಲೆ 7ನೇ ತಾರೀಕು 11/7/2025ರಂದು ಎ ಬಾಯಿಂದ ಬಿ ಗೊತ್ತಾಯಿತು, ಸಿ ಗೊತ್ತಾಯಿತು, ಡಿ ಕೂಡ ಗೊತ್ತಾಯಿತು. ಸಿಟ್ ತಂಡ ಕಾನ್ಸ್ಟಿಟ್ಯೂಟ್ ಆಯಿತು. ಅವರು ಅವ್ರದ್ದು ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ. ಅದರಲ್ಲಿ ಭೀಮಾ ಅಂತಾರೆ, ಎಕ್ಸ್ ಅಂತಾರೆ, ವೈ ಅಂತಾರೆ. ಬಟ್ FIR crime number 39/2025 ಪ್ರಕಾರ ಆತ ಒಂದು ಆರೋಪಿ. 2011 ಮರ್ಡರ್ ಕೇಸ್ ಅಲ್ಲ, ಅದು ಇನ್ಫಾರ್ಮೇಷನ್ ಸಂಬಂಧಪಟ್ಟಿದ್ದು. ಓಕೆ, ಅವ್ರದ್ದು ಕನ್ಫೆಷನ್ ಸ್ಟೇಟ್ಮೆಂಟಲ್ಲಿ ಗೊತ್ತಾಗಿದೆ ಬಿ ಯಾರು, ಸಿ ಯಾರು, ಡಿ ಯಾರು ಎಂದು ಗೊತ್ತಾಗಿದೆ. ಬಿ ಸಿ ಡಿಗೆ ಗೊತ್ತು, ಅದು ನಾನೇ, ಅದು ನಾನೇ, ಅದು ನಾನೇ ಅನ್ನೋದು ಕೂಡ ಗೊತ್ತಾಗಿದೆ. ಇದು ಏನೆಲ್ಲ ನಡೀತಾ ಇದೆ, ಗೂಂಡಾಗಿರಿ, ರೌಡಿಗಿರಿ. ಈಗ ನೋಡಿ, ಕೋರ್ಟನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಕೋರ್ಟುಗೆ ನಾನು ವಾದ ಮಂಡಿಸಿದ್ದನ್ನೇ ಹೇಳ್ತೀನಿ. Decriminalising the culprits, criminalising the whistle blowers, progressives, YouTubers, channels, ಅದು ನಡೀತಾ ಇದೆ. ಈಗ ಅದು ಒಂದು 50 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಆದೇಶ ಮಾಡಿಕೊಂಡ್ರು. ಜೆರಾಕ್ಸ್ಗೆ 9.5 ಲಕ್ಷ ಖರ್ಚು ಮಾಡಿದ್ದಾರೆ. ಟೋಟಲ್ 50 ಲಕ್ಷ ನಮ್ಮ ನವೀನ್ ಸೂರಂಜೆ 10 ರೂಪಾಯಿ ಖರ್ಚು ಮಾಡಿ ಹೊಡೆದಾಕ್ಬಿಟ್ರು. ಅದನ್ನು ಅವರೇ ಕಂಡಿಡ್ದಿದ್ದು, ಅವ್ರು ಎಲ್ಲಿ ಓದಿದ್ದು, ಎಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದು, ಯಾರ ಹತ್ರ ಪ್ರಾಕ್ಟೀಸ್, ಅದು ಇಂಟರ್ನ್ಯಾಷನಲ್ ನ್ಯೂಸ್ ಆಯಿತು. So hats off to Naveen Soorinje, ಆ ಕೇಸ್ ಕಿತ್ತೋಯ್ತು.
ಈಗ BCD, ಈಗ ನನ್ನ demand as a advocate in the defence side as well as prosecution side, ಈ ಬಿ ಯಾರು ಹೇಳ್ಬಿಡಪ್ಪ, ಸಿಟ್ನವ್ರು ಹೇಳ್ಬೇಕು. Who is the people of Karnataka wanted to know who is B, people of India wanted to know who is C, people of the world know who is D. B, C, D are within the domain of SIT. The total ಎಷ್ಟು ಬೆಕ್ಕಿದೆ ಎಲ್ಲಾನು ಕಪ್ಪು ಬೆಕ್ಕು ಕತ್ಲಿಂದ ಹೊರಗೆ ಬಂದಿದೆ. ಬೆಕ್ಕನ್ನು ಯಾರು ಯಾವಾಗ ಸುಟ್ಟಾಕ್ತಾರೆ ಗೊತ್ತಿಲ್ಲ. ಮೊನ್ನೆ ಒಂದು ಫ್ರೀಡಮ್ ಪಾರ್ಕಲ್ಲಿ ಒಂದು ಮೀಟಿಂಗ್ ಆಯಿತು. ಅದರಲ್ಲಿ ನಾನು ಹೇಳಿದೆ, ಸೌಜನ್ಯ ಅಂದರೆ ಫ್ಲವರ್ ಅಲ್ಲ ಫೈಯರು. ಈ ಫೈರ್ ಸುಡ್ತಾ ಇದೆ, ಆ ಸೂಡು ಜಾಸ್ತಿ ಆಗಿ ಹೊರಗೆ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ಕೇಡಿಗಳು, ಗೂಂಡಾಗಳು, ರೌಡಿಗಳು. ಅವ್ರಿಗೆ ಕಾನೂನು ಮೇಲೆ ನಂಬಿಕೆ ಇಲ್ಲ. ಎಲ್ಲ ಭ್ರಷ್ಟಾಚಾರಗಳು, ಹಿಂಸಾಚಾರಿಗಳು, ಅತ್ಯಾಚಾರಿಗಳು. ಇಂಥದ್ದವ್ರಿಗೆ ಕಾನೂನು ಅಡಿಯಲ್ಲಿ ಅವ್ರಿಗೆ ಏನಾಗಬೇಕು ಅದು ಆಗಲೇಬೇಕು, ಆಗುತ್ತೆ. ಅದಕ್ಕೆ ಎದುರ್ಕೊಂಡು ಅಲ್ಲಿ ಹೋಗೋರ ಮೇಲೆಲ್ಲ ಗೂಂಡಾಗಿರಿ ಮಾಡ್ತಾರೆ. ಈ ಮಾಧ್ಯಮದಲ್ಲಿನೂ ಕೆಲವು ವ್ಯಕ್ತಿಗಳು ಬರ್ತಾರೆ, ಅವ್ರು ಮನುಷ್ಯರ, ಓದಿದಾರ, ನಾಗರಿಕರ, ಬುದ್ಧಿ ಇದ ಬುದ್ಧಿ ಇಲ್ವಾ ಏನೂ ಗೊತ್ತಿಲ್ಲ, ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತಾರೆ. ಸೊ ಇದೆಲ್ಲನೂ BCD ಮಾಡೋ ಕೆಲಸಗಳು. BCD kick out ಅಂತ ಹೇಳಿ ಅವಕಾಶಕ್ಕೆ ಧನ್ಯವಾದಗಳು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ನಮ್ಮ ದೇಶದಲ್ಲಿ ಸುಮಾರು ರಿಪಬ್ಲಿಕ್ಗಳನ್ನ ನೋಡಿದ್ವಿ. ರಿಪಬ್ಲಿಕ್ ಅಂತ ಏನು ಕರೀತಾರೆ ಅಂತಹ ಸಂಸ್ಥೆಗಳನ್ನು ನೋಡಿದ್ದೀವಿ, ಪ್ರದೇಶಗಳನ್ನು ನೋಡಿದ್ವಿ. ಆಸಾರಾಮ್ ಬಾಪು ರಿಪಬ್ಲಿಕ್ಕು, ಡೇರಾ ಸಚ್ಚಾ ಸೌದಾ, ರಾಮ್ ರಹೀಮ್ ಸಿಂಗ್ ರಿಪಬ್ಲಿಕ್ಕು, ಇದೆಲ್ಲ ಒಂದು ಸಾಂಸ್ಥಿಕ ರಿಪಬ್ಲಿಕ್ಗಳು. ಇನ್ನು ನಮ್ಮ ಕರ್ನಾಟಕ ರಾಜ್ಯದ ಬಗ್ಗೆ ಹೇಳೋದಾದರೆ ಬಳ್ಳಾರಿ ರಿಪಬ್ಲಿಕ್ನ ನೋಡಿದ್ದೀವಿ ನಾವು. ಅದೇ ಥರ ಧರ್ಮಸ್ಥಳ ರಿಪಬ್ಲಿಕ್ನ ಹಲವು ದಶಕಗಳಿಂದ ನಾವು ನೋಡುತ್ತಾ ಬಂದಿದ್ದೇವೆ. ನನಗೇನು ಅನಿಸುತ್ತೆ ಅಂದರೆ, ಇಲ್ಲಿ ನೋಡಿ, ಒಂದು ವ್ಯವಸ್ಥಿತವಾಗಿ ನಿನ್ನೆ ಏನು ಯೂಟ್ಯೂಬರ್ಸ್ ಮೇಲೆ ದಾಳಿ ಆಯಿತು, ದೈಹಿಕ ಹಲ್ಲೆ ಆಯಿತು, ಆದರೆ ಹಿಂದೆ ಒಂದು ಹುನ್ನಾರ ಮುಂದುವರಿಸೋದಕ್ಕೆ ಸ್ಥಾಪಿತ ಹಿತಾಸಕ್ತಿಗಳು ಕೆಲಸ ಮಾಡ್ತಿವೆ. ಅದಲ್ಲಿ ರಾಜಕೀಯ ಸ್ಥಾಪಿತ ಹಿತಾಸಕ್ತಿಗಳು ಕೂಡ ಇದೆ ಅನ್ನೋದನ್ನು ನಾವು ಗಮನಿಸ್ಬೇಕು. ನಾನು ಈ ಮಾತನ್ನ ಬಹಳ ಜವಾಬ್ದಾರಿಯಿಂದಲೇ ಹೇಳ್ತಾ ಇದ್ದೀನಿ. ಕೆಲವು ದಿನಗಳ ಹಿಂದೆ ಮಾನ್ಯ ಅಶೋಕ್ ಅವರು ಪ್ರತಿಪಕ್ಷದ ನಾಯಕರು, ಮಾಜಿ ಡೆಪ್ಯೂಟಿ CM, ಮಾಜಿ ಗೃಹ ಮಂತ್ರಿಯಾಗಿದ್ದವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಮತ್ತು ಪ್ರೆಸ್ ಮೀಟನ್ನು ಮಾಡ್ತಾರೆ. ಅದರಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, ಬೇರೆ ಬೇರೆ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ರು, ಆದರೆ ಧರ್ಮಸ್ಥಳದ ಬಗ್ಗೆ ಪ್ರಸ್ತಾಪ ಮಾಡ್ತಾ ಏನು ಹೇಳ್ತಾರೆ ಅಂದರೆ, ಆ ಮುಸುಕುದಾರಿ ಇದ್ದಾರಲ್ಲ ದೂರುದಾರ, ಆತ ಒಬ್ಬ ಮುಸಲ್ಮಾನ ಅಂತ ಶುರು ಮಾಡ್ತಾ ಎಲ್ಲಿ ಹೋಗ್ತಾರೆ ಅಂದರೆ, ಅವ್ರು ಕಮ್ಯುನಿಸ್ಟ್ರು, ಕೇರಳ ಸರ್ಕಾರ ಯಾಕೆ ಇದಕ್ಕೆ ಎಂಟ್ರಿ ಆಗಬೇಕು ಅನ್ನತಕ್ಕಂಥ ಮಾತನ್ನ ಹೇಳ್ತಾರೆ. ಅದಲ್ಲದೆ ಅದೇನು ಲೇವಡಿ ಅಂತ ಹೇಳಿದ್ರು ಅಥವಾ ಬೇರೆ ಅರ್ಥದಲ್ಲಿ ಹೇಳಿದ್ರು ನನಗೆ ಅರ್ಥ ಆಗಲಿಲ್ಲ. SITನ ಯಾಕೆ SIT ಇರಬೇಕು, SIT chief ಆಗಿ ನಮ್ಮ ಚೀಫ್ ಮಿನಿಸ್ಟ್ರೇ ಇದ್ದು ಬಿಡಲಿ ಅನ್ನತಕ್ಕಂಥ ಮಾತನ್ನ ಒಬ್ಬ ಮಾಜಿ ಗೃಹ ಮಂತ್ರಿ, ಮಾಜಿ ಡೆಪ್ಯೂಟಿ CM ಅಂತ ಅವ್ರು ಹೇಳ್ತಾರೆ ಅಂದರೆ ಅದಕ್ಕೊಂದು ಜವಾಬ್ದಾರಿ ಇಲ್ವಾ? ಆ ಸ್ಥಾನಕ್ಕೊಂದು ಘನತೆ ಬೇಡವಾ? ಲೀಡರ್ ಆಫ್ ಅಪೋಸಿಷನ್ ಇನ್ ಅಸೆಂಬ್ಲಿಗೆ ಒಂದು ಘನತೆ ಇದೆ, ಒಂದು ಗೌರವ ಸ್ಥಾನ ಇದೆ. ಆಮೇಲೆ ಅದು ಅಲ್ಲದೆ ಇನ್ನೇನು ಹೇಳ್ತಾರಂದ್ರೆ, ಅಲ್ಲಿ ಹಿಂದೂ ಮತದ ಬಗ್ಗೆ ದಾಳಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಯಾರು ಬರೀ ಮಾನ್ಯ ಅಶೋಕ್ ಮಾತ್ರ ಹೇಳಿಲ್ಲ, ಮಾನ್ಯ ಯಡಿಯೂರಪ್ಪನವರು ಹೇಳ್ತಾರೆ, ಮಾನ್ಯ ಯಾರವರು ಮತ್ತು ಅಶ್ವಥ್ ನಾರಾಯಣ ಅವ್ರು ಹೇಳ್ತಾರೆ. ಅಂದರೆ ಒಂದರ್ಥದಲ್ಲಿ ಒಂದು ನೆರೇಟಿವ್ ಬಿಲ್ಡ್ ಮಾಡಲಿಕ್ಕೆ ಒಂದು ಹುನ್ನಾರ ನಡೀತಾ ಇದೆ. ಆ ಹುನ್ನಾರದ ಭಾಗವಾಗಿಯೇ ನಾವು ನಿನ್ನೆ ನಡೆತಕ್ಕಂಥ ದಾಳಿಯನ್ನ ಗುರುತಿಸಬೇಕು, ವಿಶ್ಲೇಷಿಸಬೇಕು ಅಂತ ನನಗನ್ಸತ್ತೆ. ಅಂದರೆ ಸಾಮಾನ್ಯವಾಗಿ ನೋಡಿ, ತತ್ವಶಾಸ್ತ್ರವನ್ನು ಒಂದಿಷ್ಟಾದರೂ ಪ್ರವೇಶ ಮಾಡಿದವ್ರಿಗೆ ಮತಕ್ಕೂ ಧರ್ಮಕ್ಕೂ ಇರತಕ್ಕಂತಹ ವ್ಯತ್ಯಾಸ ಗೊತ್ತೇ ಇರುತ್ತೆ. ಮತಕ್ಕೂ ಧರ್ಮಕ್ಕೂ ಇರತಕ್ಕಂಥ ವ್ಯತ್ಯಾಸ ಗೊತ್ತಿರುತ್ತೆ. ಇವಾಗ ಧರ್ಮಸ್ಥಳದಲ್ಲಿ ಆಗಿರೋದ್ರಲ್ಲಿ ಯಾವ ಯೂಟ್ಯೂಬರ್ ಆಗಲಿ, ಯಾವ ಡಿಜಿಟಲ್ ಮೀಡಿಯಾ ಆಗಲಿ ಹಿಂದೂ ಮತದ ಬಗ್ಗೆ ಅಪಪ್ರಚಾರ ಮಾಡಿಲ್ಲ, ವಿರೋಧ ಮಾಡಿಲ್ಲ, ಅದನ್ನ ಡೆನಿಗ್ರೇಟ್ ಕೂಡ ಮಾಡಿಲ್ಲ. ಆದರೆ ಘಂಟಾಘೋಷವಾಗಿ ಹೇಳಬೇಕು, ಅಲ್ಲಿ ಧರ್ಮದ ಕಗ್ಗೊಲೆ ಆಗಿದೆ. ಧರ್ಮ ಅಂದ್ರೆ ಏನು? ಸಚ್ಚಾರಿತ್ರ್ಯ, ಸನ್ನಡತೆಯಿಂದ ಬಾಳುವುದು, ನಾನು ಚೆನ್ನಾಗಿರ್ತೀನಿ, ನೀವು ಚೆನ್ನಾಗಿ, live ಅಂಡ್ let live ಅನ್ನತಕ್ಕಂಥ ವಿಚಾರವೇ ಧರ್ಮ ಅನ್ನೋದು. ಆದರೆ ಇಲ್ಲಿ ನೆರೇಟಿವ್ ಕಟ್ತಾರೋದೇನೆಂದ್ರೆ, ಇಲ್ಲ, ಹಿಂದೂ ಮತದ ಮೇಲೆ ದಾಳಿ ಆಗ್ತಾ ಇದೆ, ಅದನ್ನು ನಾವು ಖಂಡಿಸಬೇಕು ಅನ್ನತಕ್ಕಂಥ ರೀತಿಯಲ್ಲಿ ಹುನ್ನಾರಗಳು ಹೆಣೆಯಲ್ಪಟ್ಟಿವೆ. ಅದರ ಥರ ಕಾರ್ಯಾಚರಣೆ ಕೂಡ ನಡೆದಿರೋದನ್ನು ನಾವು ಗಮನಿಸಬೇಕು. ಆದ ಕಾರಣ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ, ಯಾಕಂದ್ರೆ ಇಲ್ಲೆಲ್ಲ ಪ್ರಜ್ಞಾವಂತರಿದ್ದೀರಿ. ನನಗಿಲ್ಲಿ ಕರೆಯೋದು ಅಂತ ನನಗೆ ಗೊತ್ತಿಲ್ಲ, ಮಾತಾಡಬೇಕು ಅಂತ ನನಗೆ ಗೊತ್ತಿಲ್ಲ. ಸೊ ಈ ಸಂದರ್ಭ ಬಳಸ್ಕೊಂಡು ಒಂದು ಕೆಲವಾರು ವಿಚಾರಗಳನ್ನು ಮಾತಾಡಿದ್ದೀನಿ. ನಮ್ಮ ಮುಂದಿನ ದಾರಿ ತುಂಬ ದೂರ ಇದೆ, ಕಠಿಣವೂ ಕೂಡ ಇದೆ. ಆದ ಕಾರಣ ನಾವೆಲ್ಲ ಒಗ್ಗಟ್ಟಿನಿಂದ ಮುಂದೆ ಹೋಗಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.